ಅಥವಾ ಮುಖೇಶ್ ಅಂಬಾನಿ ಏನಿದ ಆ ಸಂದರ್ಭ ಮುಖೇಶ್ ಅಂಬಾನಿ ಇದ್ರು. ಆ ಸಂದರ್ಭದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ UPA ಸರ್ಕಾರ ಉಳಿಸ್ಕೊಂಡು ನೆನಪಿರ್ಬೇಕು. ಹಾಗಾಗಿ ಇವತ್ತು ನಾವು ಕರ್ನಾಟಕ ಬರೋದಾಯ್ತಂದ್ರೆ, ಯಾಕಂದ್ರೆ ಟೈಮ್ ಇಲ್ಲ, ಕರ್ನಾಟಕ ಬರೋದಾಯ್ತಂದ್ರೆ ಸಣ್ಣ ಒಂದು ವಿಷಯವನ್ನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಳೆದ ಫೆಬ್ರವರಿ ತಿಂಗಳಲ್ಲಿ ಬೆಲೆ ಆಯೋಗದ ಒಂದು ಸಭೆಯಲ್ಲಿ ಆ ಬೆಲೆ ಆಯೋಗದ ಸದಸ್ಯರನ್ನಾಗಿ ನಮ್ಮನ್ನು ಕೂಡ ಮಾಡಿದ್ದಾರೆ. ನಾವೇನು ಕೇಳಿರ್ಲಿಲ್ಲ, ಬಟ್ ಅವ್ರು ಮಾಡಿದ್ದಾರೆ ಕೂಡ. ಆ ಬೆಲೆ ಆಯೋಗದ ಸಭೆಯಲ್ಲಿ ಅವರು ಒಂದು ಸರ್ಕಾರ ಒಂದು ಆದೇಶ ಹೊರಡಿಸ್ತದ. ಬೆಲೆ ಆಯೋಗದ ಸಭೆಯಲ್ಲಿ ಏನು ಕೇಂದ್ರ ಸರ್ಕಾರ 2020ರಲ್ಲಿ ಜಾರಿಗೊಳಿಸಿದಂತ 3 ಕೃಷಿ ಕಾಯ್ದೆಗಳೇನಿದಾವ, ಆ ಕೃಷಿ ಕಾಯ್ದೆ ಮಾನದಂಡದಡಿಯಲ್ಲಿ ನೀವು ಕರ್ನಾಟಕದಲ್ಲಿ ಕೃಷಿ ಉತ್ಪನ್ನಗಳಿಗೆ ಬೆಲೆ ನಿಗದಿ ಮಾಡತಕ್ಕಂಥ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸ್ಬೇಕಂತೇಳಿ ಡಿಸೆಂಬರ್ 2024 ಡಿಸೆಂಬರ್ 24ನೇ ತಾರೀಕಿಗೆ ಅವರೊಂದು ಆದೇಶ ಹೊರಡಿಸ್ತಾರೆ. ಆ ಸಭೆಯಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರ ಪ್ರಶ್ನೆ ಮಾಡ್ತೀವಿ, ಇದು ತಪ್ಪು. ಯಾಕಂದ್ರೆ ಕೇಂದ್ರ ಸರ್ಕಾರನೇ ಆ ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡಾಗ ಮತ್ತು ಕಾಂಗ್ರೆಸ್ ಸರ್ಕಾರ ಇದನ್ನ ಇದೇ ಮಾನದಂಡದ ಅಡಿಯಲ್ಲೇ ಕೃಷಿ ಉತ್ಪನ್ನಗಳಿಗೆ ಏನು ಬೆಲೆ ನಿಗದಿ ಮಾಡಬೇಕು, ಪ್ರಸ್ತಾವನೆ ಕಳಿಸ್ಬೇಕಂತ ಸರಿಯಲ್ಲ ಅಂತಕ್ಕಂಥ ಒಂದು ವಿರೋಧ ಮಾಡಿದಾಗ, ಇಲ್ಲ ಇದು ಕಣ್ತಕ್ಕ ಆಗಿದೆ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ರು. ಹಾಗಾಗಿ ಸ್ನೇಹಿತರೆ ಮತ್ತು ಎಲ್ಲ ನಮ್ಮ ಸಂಘಟಕರೇ, ಇವತ್ತು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ. ಇಂಡಿಯಾ ಒಂದು ಒಕ್ಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಸ್ವಾಮಿನಾಥನ್ ವರದಿ ಆಧರಿಸಿ ನಾವು ಕೃಷಿ ಉತ್ಪನ್ನಗಳಿಗೆ ಬೆಲೆ ನಿಗದಿ ಮಾಡ್ಕೊಂತಕ್ಕಂಥ ಮಾತನ್ನು ಏನ್ ಹೇಳಿದ್ರು. ಇವತ್ತು ಜಾರ್ಖಂಡ್ ನಲ್ಲಿ, ಕರ್ನಾಟಕದಲ್ಲಿ ಅದನ್ನೇ ಮಾಡ್ಬೋದಲ್ಲ ಇವರು, ಅದನ್ನೇ ಯಾಕೆ ಮಾಡ್ತಾ ಇಲ್ಲ? 2013ರಲ್ಲಿ ಪ್ರಕಾಶ್ ಕಮ್ಮರಡಿ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಬೆಲೆ ಆಯೋಗಕ್ಕೆ. ಆ ರಿಪೋರ್ಟ್ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅದು ಮೂಲೆ ಗುಂಪು ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಬಿಟ್ಟರೆ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಹಾಗಾಗಿ ಇವತ್ತು ಬೆಲೆ ಆಯೋಗ ಅದನ್ನು ಕೂಡ ನಾವು ಚರ್ಚೆ ಮಾಡ್ತಾ ಇದೀವಿ. ಏನ್ ಚರ್ಚೆ ಮಾಡ್ತಾ ಇದೀವಿ? ಪ್ರಕಾಶ್ ಕಮ್ಮರಡಿ ಅವರಿಗೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ಕೃಷಿ ಉತ್ಪನ್ನಗಳ ಬೆಲೆಯನ್ನು ಇದೇ ಮಾನದಂಡ ಅಡಿಯಲ್ಲಿ ನಿಗದಿ ಮಾಡಬೇಕಂತಕ್ಕಂಥದ್ದು. ಅದನ್ನು ಕೂಡ ನಮ್ಮ ಒಂದು ಸಂಯುಕ್ತ ಹೋರಾಟ ಕರ್ನಾಟಕದಲ್ಲಿ ಒತ್ತಾಯ ಮಾಡಬೇಕಾಗಿದೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ನಾನು ಈಗಾಗಲೇ ನಾಗೇಂದ್ರ ಸರ್ ಅವ್ರ ಜೊತೆ ಮಾತಾಡಿದ್ವಿ. ಬೆಲೆ ಆಯೋಗದ ಅಧ್ಯಕ್ಷರಿದ್ದಾರ ನಮ್ಮ ಯಾರು ಈ ದಳವಾಯಿಯವರು. ದುರಂತ ಏನಂದ್ರೆ ದಳವಾಯಿಯವರು ಬೆಲೆ ಆಯೋಗದ ಅಧ್ಯಕ್ಷರು ಕರ್ನಾಟಕದ್ದು. ಅವರು ಕೇಂದ್ರದಲ್ಲಿ ಏನು 3 ಕೃಷಿ ಕಾಯ್ದೆಗಳು ಅಲ್ಲಿ ಜಾರಿ ಬಂದು ಜಾರಿಗೊಳಿಸಿದ ಸಂದರ್ಭದಲ್ಲಿ ಆ ಕೃಷಿ ಕಾಯ್ದೆಗಳನ್ನ ತಯಾರು ಮಾಡಿರ್ತಕ್ಕಂಥ ಒಂದು ಟೀಮಿನಲ್ಲಿ ಇದ್ದಂತವ್ರು ಅಂತವ್ರನ್ನ ತಂದು ಇಲ್ಲಿ ನಮ್ಮ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರು ಮಾಡ್ತಾರೆ ಅಂದ್ರೆ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಅವ್ರನ್ನ ಬದಲಾಯಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಹೋರಾಟ ಮತ್ತು ನಮ್ಮ ಸಂಯುಕ್ತ ಹೋರಾಟದ ಎಲ್ಲ ಸಂಘಟನೆ, ಸಹಭಾಗಿ ಸಂಘಟನೆಗಳು ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು 3 ಕಾಯ್ದೆಗಳನ್ನು ಕರ್ನಾಟಕದಲ್ಲಿ ಇದಾವ.
ಅದರಲ್ಲಿ ಮುಖ್ಯವಾಗಿ ಕೃಷಿ ತಿದ್ದುಪಡಿ ಕಾಯ್ದೆ 17A, B, C ಅದು ಬಂದಿರೋದ್ರಿಂದ ಇಡೀ ನಮ್ಮ ಭೂಮಿಯೆಲ್ಲ ಇವತ್ತು ಕಾರ್ಪೊರೇಟ್ ಕಂಪನಿಗಳು ಪಾಲಾಗ್ತಾ ಇದೆ ಮತ್ತು ಭೂಮಿಗೆ ಯಾವುದೇ ಮಿತಿ ಇಲ್ಲದೆ ಖರೀದಿ ಮಾಡ್ತಾ ಇದ್ದಾರೆ. ಕೃಷಿಯೇತರ ಆದಾಯ ಇಂತಿಷ್ಟೇ ಇರಬೇಕಂತಕ್ಕಂಥದ್ದು ಏನಿದೆಯಲ್ಲ, ಅದನ್ನೆಲ್ಲವನ್ನು ಅವರು ತಳಿಯಾಗಿ ಭೂಮಿ ಖರೀದಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ಗಟ್ಟಿಯಾದ ಒಂದು ದೆಹಲಿ ಮಾದರಿಯಲ್ಲಿ ಹೋರಾಟ ನಾವು ಕರ್ನಾಟಕದಲ್ಲಿ ಮಾಡಬೇಕಾಗಿದೆ. ಈ ಮೂರು ಕಾಯ್ದೆಗಳನ್ನ ಮತ್ತು ನಾವು ಏನು ವಾಪಸ್ ತಗೊಳ್ಳೋದಕ್ಕೆ ನಾವು ಒತ್ತಾಯ ಮಾಡಬೇಕಾಗಿದೆ. ಮತ್ತು 8 ತಾಸು ಬದಲಾಗಿ 12 ತಾಸು ಏನ್ ಕೆಲಸನ ಅವ್ರ ಕಾರ್ಮಿಕರಿಗೆ ನಿಗದಿ ಮಾಡಿದ್ದಾರೆ, ಅದನ್ನು ಕೂಡ ವಿರೋಧ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.